ದಟ್ಟವಾಗಿ ಬೆಳೆದ ಕೂದಲು, ಮನುಷ್ಯ ಸಜ್ಜನ, ಅಮಾಯಕ, ಮುಗ್ಧ, ನೀಟಾಗಿ ಬಾಚಿ, ನೀಟಾದ ಶೇವಿಂಗ್ ಮುಖದಲ್ಲಿ, ಎಣಗಕ್ಕು ಗಂಡದ ಶೋಭೆಯಲ್ಲಿ ಸುಮಾರು 45 ವರ್ಷ ಪ್ರಾಯದ ವೆಂಕಟ ಅನ್ನೋ ವ್ಯಕ್ತಿ ಬರುತ್ತಾ ಇದ್ದ. ವೆಂಕಟಿಗನ ಹೆಂಡತಿ ಅನ್ನುವಂತಹ ಕಥೆಯನ್ನ, ಮಾಸ್ತಿಯವರ ಅತ್ಯದ್ಭುತವಾದಂಥ ಕಥೆಯನ್ನ ನಾನು ನಾಟಕಕ್ಕೆ ಅಳವಡಿಸಿದ್ದೇನೆ. ಆದರೆ ಆ ವೆಂಕಟನನ್ನು ಮೀರಿಸುವಂತಹ ಒಬ್ಬ ವೆಂಕಟ ನನಗೆ ಈಗ ಸುಮಾರು 45 ವರ್ಷಗಳ ಹಿಂದೆಯೇ ಕುಮಟಾದಲ್ಲಿ ಭೇಟಿಯಾಗಿದ್ದ ಅನ್ನುವಂಥದ್ದು ಈಗಲೂ ರೋಮಾಂಚನ ತರುವಂತಹ ವಿಚಾರ. ಹಾಗಾಗಿ ಆ 45 ವರ್ಷ ಪ್ರಾಯದ ವೆಂಕಟ ಅನ್ನೋ ವ್ಯಕ್ತಿ ಬರುತ್ತಿದ್ದ. ಖಾಕಿ ಚಡ್ಡಿ, ಆದರೆ ತುಸು ಉದ್ದ ಇರುತ್ತಿತ್ತು, ಅರ್ಧ ತೋಳಿನ, ಆದರೆ ಬುಷರ್ಟ್ ಅಲ್ಲ, ಸುಮಾರಾಗಿ ಹಳದಿ ಬಣ್ಣದ ಅಂಗಿ ಧರಿಸಿ ನೀಟಾಗಿ ಇರುತ್ತಿದ್ದ ವ್ಯಕ್ತಿಯ ಆಗಮನ ಅಲ್ಲಿಗೆ ಆಗುತ್ತಿತ್ತು. ಮೊದಮೊದಲು ಅವನ ಬಗೆಗೆ ಏನೋ ಎಂಬ ವಿಚಾರ ನನಗೆ ಮತ್ತು ಜಯಂತನಿಗೆ ಇದ್ದರೂ ವೆಂಕಟ ಎನ್ನುವ ಆ ವ್ಯಕ್ತಿಯಲ್ಲಿದ್ದ ಏನೋ ಒಂದು ಆಕರ್ಷಣೆ ನನಗಂತೂ ತುಂಬಾ ಇಷ್ಟವಾಗಿತ್ತು. ಜಯಂತನಿಗೂ ಇದ್ದಿರಬಹುದು ಹಾಗೆ. ನಾನು ಜಯಂತನತ್ತ, ಜಯಂತ ನನ್ನತ್ತ ಯಾವಾಗಲೂ ಬದುಕಿನ ಬಗ್ಗೆ ಮಾತನಾಡಿಕೊಳ್ಳುವಂತಹ ಒಂದು ಸಂದರ್ಭ ಇತ್ತು. ಈ ಬಾವಿಕಟ್ಟೆಯ ಬಳಿಯ ಸಂದರ್ಭದಲ್ಲಿ, ಅಲ್ಲಿ ನಮ್ಮ ವಸ್ತ್ರಗಳನ್ನು ತೊಳೆದುಕೊಳ್ಳುವಂತಹ ಸಂದರ್ಭದಲ್ಲಿ ನಾವು ಸಾಹಿತ್ಯದ ಬಗೆಗೆ ನಾವು ಮಾತನಾಡಿಕೊಳ್ತಾ ಇದ್ದೆವು. ಆಗ ನಮಗಿನ್ನು ಪ್ರಾಯ ಇನ್ನು 20 ಆಗಿರದೆ ಹೋದಂತಹ ಸಂದರ್ಭ, 20 ವರ್ಷ ಕೂಡ ಆಗಿರಲಿಲ್ಲ. ಆದರೆ ನಾವೇ ಬುದ್ಧಿವಂತರು ಎಂಬ ಪೊಳ್ಳುತನ, ಆದರೆ ಅಹಂಕಾರವಲ್ಲದ ಪೊಳ್ಳುತನ ಬೆರೆತಿದ್ದ ಕಾಲ. ನಾವು ಗೆಳೆಯರು ಒಂದು ದಿನ ಸಾಹಿತ್ಯದ ಬಗೆಗೆ ಹೀಗೆ ಏನೋ ಹೇಳಿಕೊಳ್ಳುತ್ತಿದ್ದಾಗ ಆಗ ಅಲ್ಲಿಗೆ ಬಂದ ವೆಂಕಟನಿಗೆ ನಮ್ಮ ಮಾತುಗಳನ್ನು ಕೇಳಿ ಏನು ಸ್ಫೂರ್ತಿ ಬಂತೋ ಏನೋ, ಮುಳುಗುತ್ತಿದ್ದ ಸೂರ್ಯನ ಬಳಿ ನೇರವಾಗಿ ನೋಡ್ತಾ, ಆಶಾ ತುರಂಗದ ಬೆನ್ನು ಹತ್ತಿ ಮುಗಿಲ ಬೆನ್ನಿನ ಮೇಲೆ ಇರುವ ವೈವಾರತ ಹೂಕಮಲ ತಂದೇ ತರುವೆ ಎಂಬ ನಂಬಿಕೆ ನನಗಿದೆ ಗೊತ್ತೇ ಗೆಳತಿ, ಇಡು ನಂಬಿಕೆಯನ್ನ, ನಾನು ಪ್ರತ್ಯಕ್ಷ ಬಿಟುಲ ಎಂದು ಒಂದು ಡೈಲಾಗ್ ಸಾಭಿನಯದೊಂದಿಗೆ ಹೇಳಿದಾಗ ಆಶ್ಚರ್ಯವೆನಿಸಿತು. ಮಾತುಗಳ ಅರ್ಥ ತಿಳಿಯದು. ಆದರೆ ನಂತರ ಎಷ್ಟೋ ವಾರ ಈ ಡೈಲಾಗನ್ನು ಪದೇ ಪದೇ ನಾವು ಕೇಳಿಸಿಕೊಳ್ಳುತ್ತಿದ್ದೆವು. ಆಶಾತುರಂಗ ಎಂದರೆ ಏನು, ವೈವಾರತ ಹೂಕಮಲ ಎಂದರೆ ಎಲ್ಲಿದೆ, ನಾನು ಪ್ರತ್ಯಕ್ಷ ಬಿಟುಲ ಎನ್ನುವ ವೆಂಕಟನ ಡೈಲಾಗ್ನಲ್ಲಿ ಬರುವ ಬಿಟುಲ ಯಾರು ಎಂಬುದು ಈಗಲೂ ತಿಳಿದಿಲ್ಲ. ಆದರೆ ಆತ ಆ ಡೈಲಾಗನ್ನು ಗಂಭೀರವಾಗಿ ಹೇಳುತ್ತಿದ್ದ. ವೆಂಕಟನನ್ನು ಈಗ 48 ವರ್ಷಗಳ ನಂತರ ಎಲ್ಲಿ ಎಂದು ಹುಡುಕಲಿ. ಆದರೂ ಕುಮಟೆಗೆ ಬಂದಾಗಲೆಲ್ಲ ಅವನು ಸಿಗಬಹುದೇ ಎಂದು ಆಸೆ ಪಡುತ್ತೇನೆ. ಆದರೆ ಕಾಲ ಬಯಸಿದ್ದನ್ನು ಕೊಡದೆಯೇ ಮುಂದಕ್ಕೆ ಓಡುತ್ತಲೇ ಇದೆ. ಉತ್ತರ ಕನ್ನಡ ಜಿಲ್ಲಾ ಕಸಾಪ ಅಧ್ಯಕ್ಷರಾದ ಅರವಿಂದ್ ಪ್ರತಿಭಾವಂತ ಎಂದು ಹೇಳಿದರೆ ಅವರಿಗೂ ಈಗ ಇರಸು ಮುರುಸಾಗಬಹುದು. ಆದರೆ ಇದನ್ನು ಹೇಳಿದ್ದು UR ಅನಂತಮೂರ್ತಿಯವರು, ನಾನು ಹೇಳಿದ್ದಲ್ಲ. ಅವನ ಪತ್ರಿಕೆಯ ಕುರಿತು ನನ್ನ ಅಂದರೆ ಅವರು ಹೇಳ್ತಾ ಇದ್ದಿದ್ದು, ಅವನ ಪತ್ರಿಕೆಯ ಕುರಿತು ನನ್ನ ಬಹುಶಃ ಅದು ವಿಶೇಷಾಂಕಕ್ಕಾಗಿರಬೇಕು ಸಂದರ್ಶನದ ವೇಳೆಯಲ್ಲಿ ಅರವಿಂದ್, ಬಂಡೆಗಳ ಜಡತ್ವ ನಮಗೆ ಸ್ಪಷ್ಟವಾಗಿ ಗೋಚರಿಸುತ್ತಿರುವುದರಿಂದಲೇ ನಮ್ಮ ಚಲನಶೀಲತೆ ಅರ್ಥ ಪಡೆಯುತ್ತದೆ ಎಂಬ ವಿಚಾರ ಹೇಳಿದಾಗ, ಮಹಾರಾಯ, ಎಂಥ ಈ ಮಾತಿನಲ್ಲಿ ಅರ್ಥ ಗಂಗಾಸ್ತೋತ್ರದಲ್ಲಿ ಬರುವ ಓಂ ಗಿರಿಮಂಡಲಗಾಮಿನ್ಯೈ ನಮಃ ಎಂಬ ಸಾಲಿನ ಬಗೆಗೆ ಯೋಚಿಸುತ್ತಿದ್ದ ನನಗೆ ಅಂದರೆ ಅನಂತಮೂರ್ತಿಯವರಿಗೆ, ಅವನ ಕಾರಣಕ್ಕಾಗಿ, ಅರವಿಂದರ ಕಾರಣಕ್ಕಾಗಿ ಪದದ ಅರ್ಥ ಸರಳವಾಯಿತು ಅಂತ ಅನಂತಮೂರ್ತಿಯವರೇ ಹೇಳಿದಂತಹ ಒಂದು ಸಂದರ್ಭ ಇತ್ತು. ಹಾಗಾಗಿ ಹೇಳ್ತಾ ಇದ್ದೇನೆ. ಯಾಕೆಂದರೆ ಅರವಿಂದರ ಕಥೆಗಳ ಬಗ್ಗೆ ನನ್ನದೇ ಆದ ಆಪ್ತ ನಿಲುವು ಇದ್ದಿರುವುದರಿಂದ, ಇದು ಈ ನನ್ನ ಹೇಳುವಂಥದ್ದು ನನ್ನದು, ಅರವಿಂದರ ಕಥೆಗಳ ಬಗೆಗೆ ನನ್ನದೇ ಆದ ಆಪ್ತ ನಿಲುವು ಇದ್ದಿರುವುದರಿಂದ ಅನಂತಮೂರ್ತಿಗಳು ಹೇಳಿದ್ದನ್ನು ನೆನಪಿಸಿಕೊಂಡು ಇಲ್ಲಿ ಉಲ್ಲೇಖಿಸಿದ್ದೇನೆ. ನಿಮಗೆ ಇರಿಸು ಮುರುಸಾಗಿದ್ದರೆ ಕ್ಷಮೆ ಕೇಳ್ತಾ ಇದ್ದೇನೆ. ಇಂತಹ ಹಲವು ಪ್ರತಿಭೆಗಳು ನಮ್ಮ ಈ ತಾಲೂಕಿನಲ್ಲಿ ಈಗಲೂ ಇವೆ. ಯಾಕೆ ಎಂ.ಎಚ್. ನಾಯ್ಕ ಬಾಡವರ ಕಥೆಗಳನ್ನು ಕರ್ನಾಟಕ ಬಿಡಿ, ಕುಮಟಾ ತಾಲೂಕು ಕೂಡ ನೆನಪಿಸಿಕೊಳ್ಳುತ್ತಿಲ್ಲ? ಅವರ ಕಥೆಗಳಲ್ಲಿ ಚಿತ್ತಾಲರ ಅವರ ಕಥೆಗಳಲ್ಲಿ ಚಿತ್ತಾಲರ ಪ್ರಭಾವ ಕಾಣದು. ಅಸಲಿಯಾಗಿ ನಾನು ಹೇಳ ಹೊರಟಿದ್ದು ಕನ್ನಡ ಕರಾವಳಿಯ ಮಹತ್ವದ ಅಘನಾಶಿನಿ, ಅರಬ್ಬಿ ಸಮುದ್ರದ ಒಡಲುಗಳು ತುಂಬಿಕೊಳ್ಳುವ, ಗಾಳಿಮರದ ತೋಪುಗಳು ಸಂಗೀತವಾಗಿ ಉಲಿಯುವ ಮಣ್ಣಿಂದ ಚಿಮ್ಮಿದ ಜೀವನವನ್ನು ನಾಯ್ಕ್ ದಾಖಲಿಸಿದ್ದಾರೆ ಎಂಬುದನ್ನು ಗ್ರಹಿಸಿಕೊಂಡು ನಾನೀಗ ಅವರ ಕಥೆಗಳನ್ನು ವಿಮರ್ಶಿಸಿ ವಿಶ್ಲೇಷಿಸಿ ಹೇಳಲು ಇಲ್ಲಿ ಹೋಗುವುದಿಲ್ಲ. ಈಗ ಕಾಲದ ಘಟ್ಟ ಅದಕ್ಕೆ ನನಗೆ ಉತ್ತೇಜನವನ್ನಾಗಲಿ ಅಥವಾ ಅನುಮತಿಯನ್ನಾಗಲಿ ಕೊಡ್ತಾ ಇಲ್ಲ. ಆದರೆ ಮುಖ್ಯ ಕಥೆಗಾರರನ್ನು ಬೆಳಕಿಗೆ ತಂದಿಡದ ಸಂಬಂಧಿಸಿದವರ ಜಾಡ್ಯಕ್ಕೆ, ಎಂ.ಎಚ್. ನಾಯ್ಕರಂತಹ ಮುಖ್ಯ ಕಥೆಗಾರನನ್ನು ಇಲ್ಲಿ ಜನರೆದುರಿಗೆ ವಿಮರ್ಶೆ ಮೂಲಕ ತೆರೆದಿಡದೆ ಹೋದಂಥವರ ಜಾಡ್ಯಕ್ಕೆ, ಯಾರು ಹೇಳಬಹುದಾದಿತ್ತೋ ಅಂಥವರು ಸುಮ್ಮನೆ ಕುಳಿತಂತಹ ಒಂದು ಜಾಡ್ಯಕ್ಕೆ ಏನನ್ನೋಣ, ಇದಕ್ಕೆ ಕೊನೆಯಿಲ್ಲವೇ? ಅನೇಕರ ಕತೆ, ಕವಿತೆ, ಕಾದಂಬರಿ, ನಾಟಕಗಳ ಬಗ್ಗೆ ಹೇಳಬೇಕೆಂಬ ಹುಮ್ಮಸ್ಸು ನನ್ನಲ್ಲಿದೆ. ಆದರೆ ಈಗ ನಾನು ಅದನ್ನು ಎಷ್ಟೆಂದು ತೆರೆದಿಡಲಿ? ಕಾಲದ ಮಿತಿಯಲ್ಲಿ ನಾನು ಬಂಧಿಯಾಗಿರುವುದರಿಂದ ಅದನ್ನೆಲ್ಲವನ್ನೂ ತೆರೆದಿಡಲು ಸಾಧ್ಯವಾಗದೆ ಹೋದ ಅಸಹಾಯಕತೆ ಇದೆ. ಹಾಗೆಯೇ ಕಿರಿಯರು ಈಗ ಬರೆಯುತ್ತಿರುವವರ ಬಗೆಗೂ ನಾನು ಹೇಳಲೇಬೇಕು. ಆದರೆ ಕಾಲದ ಯಾಚನೆ, ಕನ್ನಡದ ಮೂಲಕ ಸತ್ವಯುತವಾಗಬೇಕಾದ ಕುಮಟಾ ತಾಲೂಕು ನನ್ನ ಹರಿಹರೆಯದ ದಿನಗಳ ಕಾವಿನಲ್ಲಿ ಸಿಕ್ಕಿದಂತೆ ಈಗ ಸಿಗುತ್ತಿಲ್ಲವಲ್ಲ ಎಂಬುದನ್ನು ದಾಖಲಿಸಲು ಮಾತ್ರ ಇಂದಿನ ಭಾಷಣದ ವಸ್ತುವನ್ನು ನಿಮ್ಮೆದುರಲ್ಲಿ ತೆರೆದಿಟ್ಟಿದ್ದೇನೆ. ಹೇಳಿದ್ದು ಕಡಿಮೆ, ಹೇಳಬೇಕಾದದ್ದು ಜಾಸ್ತಿ ಇತ್ತು. ಯಾಕೆಂದರೆ ಅಂದು ಸಿಕ್ಕಿದ ಕಾವು ಇವತ್ತು ಯಾಕೆ ಸಿಗುತ್ತಾ ಇಲ್ಲ? ಯಾವ ಒಂದು ಆ ಒಂದು ಏನು ನಮ್ಮನ್ನು ಯಾವುದೋ ಒಂದು ನಾವಿವತ್ತು ಲ್ಯಾಕ್ಸಿಟಿ ಅಂತ ಏನು ಹೇಳ್ತೀವಿ, ಸೋಮಾರಿತನ ಅಂತ ಹೇಳ್ತೀವಿ, ಅದಕ್ಕೆ ಯಾಕೆ ನಮ್ಮನ್ನು ದೂಡ್ತಾ ಇದೆ? ಯಾಕೆಂದರೆ ಕಾಲದ ಪ್ರತಿ ಕ್ಷಣಗಳು ಇವತ್ತು ಆ ಒಂದು ಹಣದ ಥೈಲಿಯನ್ನು ಯಾವ ರೀತಿಯಲ್ಲಿ ನಾವು ಇನ್ನಿಷ್ಟು ವಿಸ್ತಾರಗೊಳಿಸಬಹುದು ಅನ್ನುವಂಥ ಮನಸ್ಸನ್ನೇ ಕೇಂದ್ರೀಕರಿಸಿಕೊಂಡಿರೋದ್ರಿಂದ ಕಾಲದ ಸಂದರ್ಭದಲ್ಲಿ ಇಡೀ ಗ್ಲೋಬಲೈಸೇಷನ್ ಏನು ಮಾಡಿದೆ, ನಮ್ಮ ಇಡೀ ವಿಶ್ವವನ್ನು ನಮ್ಮ ಅಂಗೈಯಲ್ಲಿ ತಂದು ಇದನ್ನೊಂದು ಗ್ಲೋಬಲ್ ವಿಲೇಜ್ ಮಾಡಿದೆ. ಹಾಗಾಗಿ ನಮಗೇನಾಗಿದೆ, ನಾವು ನಿರೀಕ್ಷಿಸಬೇಕಾದಂತಹ ಅಂದಿನ ಸಾಹಿತ್ಯದ ಬಗೆಗಾಗಿನ ಒಂದು ಧೀಮಂತವಾದಂತಹ ನಮ್ಮ ಒಂದು ಅಸಲಿಯಾದಂತಹ ಆಕರ್ಷಣೆ ಏನಿತ್ತು, ಆ ಆಕರ್ಷಣೆಯನ್ನು ತಗ್ಗಿಸುವಂತಹ ಕಾಲದ ಒಂದು ಒತ್ತಡದಲ್ಲಿ ನಮ್ಮನ್ನು ಇಟ್ಟಿರೋದ್ರಿಂದ we have been ನಮಗೆ ಬೇಕು. ಆದರೆ ನಾವು ಕಾಲದ ಯಾಚನೆ ಇನ್ನೊಂದಕ್ಕಾಗಿ ಇರೋದರಿಂದಾಗಿ ಆ ಒಂದು ಅಸಲಿಯಾದಂತಹ ಒಂದು ಕಾವನ್ನು ಇವತ್ತು ನಾವು ಹೊಂದಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ. ಅದರ ಬದಲು ಅದನ್ನು ಮರೆತು ಇನ್ನೊಂದರತ್ತ ಓಡುವಂತಹ ಒಂದು ಧಾವಂತದಲ್ಲಿ ನಾವು ಸಿಕ್ಕಿಬಿದ್ದಿದ್ದೇವೆ. ನಮ್ಮ ಸೌಭಾಗ್ಯಕ್ಕೆ ಕಾರಣರಾಗಬೇಕಾದವರು ನಾವೆಲ್ಲರೂ ಹೌದು ಎಂಬುದರ ನಡುವೆಯೂ ನಮ್ಮ ಪಾಲಿಗೆ ಹೇಳಬೇಕಾದದ್ದನ್ನು ಹೇಳಬಹುದಾದ ಪ್ರಜಾಸತ್ತೆ ವಿನ ನಮಗೆ ಅನ್ಯ ಸಂವಿಧಾನ ಬೇಕಾಗಿಲ್ಲ. ಯಾಕೆಂದರೆ ಈ ಪ್ರಜಾಸತ್ತೆಯಲ್ಲಿ ಇವತ್ತು ನಮ್ಮ ಪ್ರತಿನಿಧಿಗಳು ಅಥವಾ ಸರ್ಕಾರ, ವಿರೋಧ ಪಕ್ಷಗಳು ಯಾವೆಲ್ಲ ರೀತಿಯ ವಿಚಿತ್ರವಾದ ವರ್ತನೆಗಳನ್ನು ಮಾಡ್ತಾ ಇವೆ ಅನ್ನುವಂಥದ್ದನ್ನು ಮಾಧ್ಯಮಗಳಲ್ಲಿ ನಾವು ನೋಡ್ತಾನೆ ಇರ್ತೇವೆ. ಆದರೆ ಅದು ಏನು ಮಾಡೋಣ, ಇಷ್ಟಾದರೂ ಕೂಡ ನಾವು ಈ ಪ್ರಜಾಸತ್ತೆಯನ್ನು ಯಾಕೆ ನಾವು ಮೆಚ್ಚಬೇಕು ಅಂತಂದರೆ, ನಾನು ಹೇಳಬಹುದಾದದ್ದನ್ನು ಹೇಳಲಿಕ್ಕೆ ನನಗೆ ಅಧಿಕಾರವನ್ನು ಕೊಟ್ಟಂತಹ ಒಂದು ಸಂವಿಧಾನ ಏನಿದೆ ಅದು ವಿಶೇಷವಾದಂತಹ ಶಕ್ತಿಯನ್ನು ಕೊಡುತ್ತೆ. ಇಂತಹ ಸಂವಿಧಾನವನ್ನು, ಪ್ರಜಾಸತ್ತೆಯನ್ನು ಒಪ್ಪಿಕೊಂಡಿದ್ದೇವಲ್ಲ, ಈ ಪ್ರಜಾಸತ್ತೆ ನಮಗೆ ಸಿಕ್ಕಿದೆ ಅನ್ನುವಂಥದ್ದೇ. ಇವರೆಲ್ಲರೂ ಯಾವುದೇ ರೀತಿಯ ಆಟವಾಡಲಿ, ಒಂದು ದಿನ ಒಳಿತಿನ ಪಾಲಿನ ಆ ಗಂಜಿ ಅನ್ನ ಅಥವಾ ನಾಳೆ ಅಥವಾ ರಸ ಅದು ಪಕ್ವಾನ್ನವಾಗುವಂತಹ ಮೃಷ್ಟಾನ್ನವಾಗುವಂತಹ ಸ್ಥಿತಿಗತಿ ವರ್ತಮಾನ ಈ ಪ್ರಜಾಸತ್ತೆಯಲ್ಲಿ ನಮಗೆ ಸಿಗುತ್ತದೆ ಎನ್ನುವಂತಹದ್ದನ್ನು ನಾನು ನಂಬಿಕೊಂಡವನು. ನನಗೆ ಸಿಗದೆ ಹೋಗಬಹುದು, ನನ್ನ ಮಕ್ಕಳಿಗೆ ಸಿಗುತ್ತದೆ, ನನ್ನ ಮಕ್ಕಳ ಮಕ್ಕಳಿಗೆ ಸಿಗುತ್ತದೆ, ಮುಂದಿನ ತಲೆಮಾರಿಗೆ ಸಿಗುತ್ತದೆ ಅಂತಂದರೆ ಆ ಸಿಗುವಂತಹ ಮೃಷ್ಟಾನ್ನ ಖಂಡಿತವಾಗಿ ಪ್ರಜಾಸತ್ತೆಯಲ್ಲಿದೆ. ಪ್ರಜಾಸತ್ತೆಯ ವಿಕೃತವಾದಂತಹ ರೂಪಗಳನ್ನು ಇವತ್ತು ನಾವು ನೋಡ್ತಾ ಇದ್ದರೂ ಕೂಡ ಪ್ರಜಾಸತ್ತೆಯ ಅಸಲಿಯಾದಂತಹ ಒಂದು ಶಕ್ತಿ ಏನಿದೆ, ಮುಂದಿನ ದಿನಮಾನಗಳ ಒಳಿತಿಗೆ ಅದು ತನ್ನ ದಾರಿಯನ್ನು ನಿರ್ಮಿಸಿಕೊಡೋದಕ್ಕೆ ಖಂಡಿತವಾಗಿ ಎದ್ದು ನಿಲ್ಲುತ್ತೆ. ಯಾಕೆಂದರೆ ನಮಗನಿಸಿದ್ದನ್ನು ಹೇಳುವಂತಹ ಒಂದು ಸ್ವಾತಂತ್ರ್ಯವನ್ನು ಅದು ನಮಗೆ ಒದಗಿಸಿರೋದ್ರಿಂದ. ಹಾಗಾಗಿ ಈ ನಮಗೆ ಸಂವಿಧಾನ, ಈ ರೀತಿಯ ಸಂವಿಧಾನ ಬಿಟ್ಟು ಬೇರೆ ಸಂವಿಧಾನ ಬೇಕಿಲ್ಲ. ಈ ದಿಸೆಯಲ್ಲಿ ನಮ್ಮ ತಾಲೂಕಿನ ರಾಜಕಾರಣಿಗಳು ಪ್ರಜಾಸತ್ತೆಯ ಬಗೆಗಿನ ನಿಷ್ಠೆಯನ್ನು ಹದ್ದು ಮೀರದೆ ಶಿಸ್ತಿನಲ್ಲಿ ಇಡುತ್ತಿರುವ ಹೆಜ್ಜೆ ಅನನ್ಯವೆನಿಸುತ್ತದೆ. ಪ್ರಜಾಸತ್ತೆಯನ್ನು ಗೆಲ್ಲಿಸುವಲ್ಲಿ ರಾಜಕಾರಣಿಗಳು, ಬರಹಗಾರರು, ಸಾಂಸ್ಕೃತಿಕ ಪ್ರತಿಭೆಗಳು ಮುಂದಾಗಬೇಕು. ಆಗ ಸಂಸ್ಕೃತಿಯ ಸಾಹಿತ್ಯ ತಂತಾನೆಯೇ ಗೆಲ್ಲುತ್ತಾ ಹೋಗುತ್ತೆ. ನನ್ನನ್ನು ಕುಮಟಾ ತಾಲೂಕು 7ನೇ ಕನ್ನಡ ಸಾಹಿತ್ಯ ಸಮ್ಮೇಳನಾಧ್ಯಕ್ಷ ಸ್ಥಾನವನ್ನು ನೀಡಿದ ಉತ್ತರ ಕನ್ನಡ ಜಿಲ್ಲಾ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಅರವಿಂದ ಕರ್ಕಿಕೋಡಿ ಅವರಿಗೂ ಮತ್ತು ತಾಲೂಕು ಕಸಾಪ ಅಧ್ಯಕ್ಷ ಡಾಕ್ಟರ್ ಶ್ರೀಧರ ಗೌಡ ಉಪ್ಪಿನ ಗಣಪತಿಯವರಿಗೂ ಮತ್ತು ನನ್ನನ್ನು ಚುನಾಯಿಸುವಲ್ಲಿ ಎಲ್ಲ ರೀತಿಯ ಸಹಮತವನ್ನು ವ್ಯಕ್ತಪಡಿಸಿದ, ಯಾಕೆಂದರೆ ಎಲ್ಲರ ಹೆಸರನ್ನು ನಾನು ಹೇಳ್ತಾ ಹೋಗುವಂಥದ್ದು ಕಷ್ಟ, ಆದರೆ ಈ ಎಲ್ಲ ಏನು ಆ ಪ್ರೀತಿಯ ಒಂದು ಗೆಳೆತನದ ರಸಾರ್ದ್ರತೆಯ ನನ್ನನ್ನು ಬೆಂಬಲಿಸಬೇಕು ಅನ್ನುವಂತಹ ಆ ಶಕ್ತಿಗಳಿವೆ. ಈ ಎಲ್ಲ ಶಕ್ತಿಗಳಿಗೂ ಕೂಡ ಈ ಸದಸ್ಯರಿಗೆ ನಾನು ಪ್ರೀತಿಯಿಂದ ಕೃತಜ್ಞತೆ ಹೇಳ್ತಾ ಇದ್ದೇನೆ. ಆದರೆ ಈ ಪ್ರೀತಿಯ ಕೃತಜ್ಞತೆಗಳನ್ನು ಹೇಳುವ ಸಂದರ್ಭದಲ್ಲೂ ನನ್ನ ಕಣ್ಣೆದುರಿಗೆ ತುಂಬಿಕೊಳ್ಳುತ್ತಾ ಇರುವಂಥದ್ದು ರಕ್ತರಂಜಿತವಾದಂತಹ ದಾರುಣತೆಯ ಆ ಮೊನ್ನೆ ನಡೆದಂತಹ ವರ್ತಮಾನವೇ ನನ್ನನ್ನು ಸುಡ್ತಾ ಇದೆ. ಯಾಕೆಂತಂದರೆ ಇಮ್ರಾನ್ ಖಾನ್ ಅಂತ ಒಬ್ಬ ವ್ಯಕ್ತಿ ಈಗ ಪ್ರಧಾನಮಂತ್ರಿ ಆದರೂ ಕೂಡ, ಯಾಕೆಂದರೆ ಇಮ್ರಾನ್ರ ವ್ಯಕ್ತಿತ್ವ ಹೇಗೆ ಅಂತಂದರೆ ಸೋಲಿನ ದವಡೆಯಲ್ಲಿದ್ದಂತಹ ಒಂದು ವಿಶ್ವಕಪ್ಪಿನ ವರ್ಲ್ಡ್ ಕಪ್ಪಿನ ಕಪ್ಪನ್ನು ಪಾಕಿಸ್ತಾನಕ್ಕೆ ಗೆಲ್ಲಿಸಿಕೊಟ್ಟಂತಹ ವಿಶೇಷವಾದಂತಹ ಕಪ್ತಾನ. ಯಾಕೆಂದರೆ ಪ್ರತಿಯೊಬ್ಬ ಆಟಗಾರನ ಹತ್ರ "I need maximum from you, ಇಲ್ಲದೆ ಹೋದರೆ ನಾನು I make you booted out" ಅಂತ ಅವರನ್ನು ಹೆದರಿಸ್ತಾ ಇದ್ದಂಥವನು ಇವತ್ತು ಈ ಒಂದು ತಾಂಡವಾಡ್ತಾ ಇರುವಂತಹ, ರಕ್ತರಂಜಿತವಾಗಿ ಪುಟಿದೆದ್ದು ಬರುವಂತಹ ಇವತ್ತಿನ ವರ್ತಮಾನವನ್ನು ಇದನ್ನು ಖಂಡಿಸದೆಯೇ, ಇದನ್ನು ನಾವೇನು ಮಾಡಲಿಕ್ಕಾಗತ್ತೆ, ಇದು ನನ್ನ ದೇಶದಲ್ಲಿ ಆಗಿದ್ದಲ್ಲ ಅನ್ನುವಂತಹ ಯಾವುದೋ ಟೊಳ್ಳುವಾದವನ್ನು ಹೇಳ್ತಾ ಇದ್ದಂತಹ ಇರುವಂತಹ ಸಂದರ್ಭ ಇದೆಯಲ್ಲ. ಯಾಕೆಂದರೆ ಎಷ್ಟೋ ರಾಜಕಾರಣಿಗಳು ಹೋಗಿ ಈ ಒಂದು ಇಮ್ರಾನ್ ಖಾನ್ ಪಾಕಿಸ್ತಾನದ ಪ್ರಧಾನಿ ಆದಾಗ ಏನೋ ಮಹತ್ತರವಾದದ್ದು ಸಂಭವಿಸಬಹುದು ಮತ್ತು ಪಾಕಿಸ್ತಾನ ಮತ್ತು ಭಾರತದ ಮೈತ್ರಿಯಲ್ಲಿ ಇನ್ನೇನೋ ಒಂದು ಸುಹಾಸಕರವಾದದ್ದು ಅರಳಬಹುದು ಅನ್ನುವಂತಹ ಸಂದರ್ಭದಲ್ಲೂ ಮತ್ತೊಮ್ಮೆ ರಕ್ತದ ಕಾರಂಜಿ ಚಿಮ್ಮಿದಂತಹ ಸಂದರ್ಭದಲ್ಲಿ ಈ ಎಲ್ಲವನ್ನೂ ಬಹಳ ಪ್ರೀತಿಯಿಂದಲೇ ನಾನು ಹೇಳ್ತಾ ಇರುವಾಗಲೂ ಕೂಡ ಅಲ್ಲಿ ಸತ್ತಂತಹ ಎಲ್ಲ ಆ ನನ್ನ ದೇಶಭಕ್ತ ಹುತಾತ್ಮರಿಗೆ ಸಲುವಾಗಿ ಕಣ್ಣಂಚಿನಲ್ಲಿ ನೀರು ಬರುವಂತಹ ಒಂದು ಸಂದರ್ಭವನ್ನು ಇದು ಇದೆ. ಇದು ಮುಂದೆ ಸಂಭವಿಸಬಾರದು. ಇಂತಹದ್ದನ್ನು ಸಂಭವಿಸದಂತೆ ಇಡಲು ನಾನು ಇಲ್ಲಿರುವ ಎಲ್ಲ ದೇವತೆಗಳನ್ನು, ಉಪ್ಪಿನ ಗಣಪತಿಯನ್ನು, ಭೈರವೇಶ್ವರನನ್ನು, ಹಾಗೆಯೇ ಸಂಬಂಧಿಸಿದ ಎಲ್ಲ ಶಕ್ತಿಗಳನ್ನು ಕೇಳ್ಕೊಳ್ತೇನೆ. ಆ ದಿನಗಳು, ಇವತ್ತಿನ ದಾವಣತಿಯ ದಿನಗಳು ನಾಶವಾಗಲಿ, ಒಳಿತಿಗೆ ಹೊಸತು, ಹೊಸ ಕಾಲ, ಹೊಸ ವರ್ತಮಾನ, ಹೊಸ ಚೈತ್ರ, ಹೊಸ ವಸಂತ ಕಾಲ ಒದಗಿ ಬರಲಿ. ಆ ವಸಂತ ಕಾಲಕ್ಕೆ ಮುನ್ನುಡಿಯಾಗಿ ನಾನು ಇವತ್ತು ಹೇಳಿದಂತಹ ಮಾತುಗಳು ತಮಗೂ ತಟ್ಟಿತು ಅಂತಾದರೆ ಈ ಭಾಷಣವನ್ನು ಕೇಳಿಸಿಕೊಂಡಂತಹ ತಮಗೂ ಕೃತಜ್ಞತೆಗಳನ್ನು ಹೇಳ್ತಾ ವಿರಮಿಸ್ತಿದ್ದೇನೆ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.
ತಮ್ಮ ಮಾತನ್ನ ಜಿಲ್ಲೆಗೆ ದೊಡ್ಡ ಕೀರ್ತಿ ಎಂದು ಹೆಮ್ಮೆಯಿಂದ ಕನ್ನಡ ಸಾಹಿತ್ಯ ಪರಿಷತ್ತು ಹೇಳುತ್ತದೆ ನಿಮಗೆ.
ಹಾಗೆಯೇ ಕಾರ್ಯಕ್ರಮದ ನಿಕಟಪೂರ್ವ ಸಮ್ಮೇಳನಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ದಯಾನಂದ್ ತೊರಸಿ ಅವರಿಗೆ.
ಸರ್ವರಿಗೂ ನಮಸ್ಕಾರ. ಕನ್ನಡನೇ ಕುಣಿದಾಡುವುದೆನ್ನದೆ ಕನ್ನಡನೇ ಕಿವಿನಿಮಿರುವುದು ಎನ್ನುವ ಮಾತು ಇಲ್ಲಿ ಅಕ್ಷರಶಃ ಸತ್ಯ. ಕನ್ನಡ ತಾಯಿಗೆ ಪ್ರಥಮ ನಮನಗಳನ್ನು ಸಲ್ಲಿಸ್ತಾ ನಮ್ಮ ಜಿಲ್ಲೆಯ ಕಣ್ಮಣಿಯಾಗಿದ್ದ ಚೌಕವಿ ಬ್ರಹ್ಮ ದಿನಕರ ದೇಸಾಯಿಯವರ ಕನಸಿನ ಗುಡಿ ಕತಗಾಲ ಪ್ರೌಢಶಾಲೆಯ ಎಸ್.ವಿ. ಪುಗಡೆ ಇವರ ವೇದಿಕೆಯಲ್ಲಿ ನಡೆಯತಕ್ಕಂಥ ಏಳನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರು ಕವಿಗಳು ಆದಂಥ ನಮ್ಮ ಈ ಒಂದು ಕಾರ್ಯಕ್ರಮದ ಮಹಾಬಲ ಎನ್ನುವಂತಹ ಹೆಸರಿನಿಂದಲೇ ಪ್ರಸಿದ್ಧರಾದಂಥ ಶ್ರೀಯುತ ಅಧ್ಯಕ್ಷರು ಆದಂಥ ಶ್ರೀಯುತ ಮಹಾಬಲ ಕೊಡ್ಲಕೆರೆಯವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ, ಸಂಘಟಕರ ಪರವಾಗಿ ನಾವು ಹೃದಯ ತುಂಬಿ ಮನಪೂರ್ವಕವಾಗಿ ಅಭಿನಂದಿಸ್ತಾ ಇದ್ದೇವೆ. ಅದೇ ರೀತಿ ನಮ್ಮ ಈ ಒಂದು ಕಾರ್ಯಕ್ರಮದಲ್ಲಿ ಪ್ರಾಸ್ತಾವಿಕ ನುಡಿಗಳನ್ನು ಆಡಿದಂಥ ಡಾಕ್ಟರ್ ಶ್ರೀಧರ್ ಗೌಡ ಉಪ್ಪಿನಗಣಪತಿ ಅವರಿಗೂ ಕೂಡ, ಅಧ್ಯಕ್ಷರು ನಮ್ಮ ಸ್ನೇಹಿತರು ಇವರಿಗೂ ಕೂಡ ನಮ್ಮ ಸಂಘಟನೆ ಪರವಾಗಿ, ತಮ್ಮೆಲ್ಲರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ಕಾರ್ಯಕ್ರಮದ ಉದ್ಘಾಟನೆ ಮಾಡಿದಂಥ ನಮ್ಮ ತಾಲೂಕಿನ ಹಾಗೂ ನಮ್ಮ ಹೆಮ್ಮೆಯ ನಮ್ಮ MLA ಅವರಾದಂಥ ಶ್ರೀಯುತ ದಿನಕರ್ ಕೆ ಶೆಟ್ಟಿ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಆತ್ಮೀಯವಾದಂಥ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಅದರಲ್ಲಿ ಪ್ರಾಸ್ತಾವಿಕ ಆಶೀರ್ವಾದಗಳನ್ನು ಮಾಡಿದಂಥ ಶ್ರೀಯುತ ನಮ್ಮ ಜಿಲ್ಲೆಯ ಅಧ್ಯಕ್ಷರು ಅರವಿಂದ್ ಕರ್ಕಿಕೋಡಿ ಅವರಿಗೂ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಅಧ್ಯಕ್ಷರು ಬಹಳ ಉತ್ತಮವಾದ ಮಾರ್ಗದರ್ಶನ ನೀಡಿದರು, ಅವರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ನಮ್ಮ ಸ್ವಾಗತವನ್ನು ಮಾಡಿದಂಥ ಶ್ರೀಯುತ ಕೃಷ್ಣ ದೊಣ್ಣೆಗರವರು ಈ ಒಂದು ಕಾರ್ಯಕ್ರಮದ ಸಂಘಟನೆಯಲ್ಲಿ ಅತ್ಯುತ್ತಮವಾದಂತಹ ಒಂದು ಕಾರ್ಯವನ್ನು ನಿರ್ವಹಿಸಿದವರು ನಮ್ಮ ಪ್ರೀತಿಯ ಸ್ನೇಹಿತರಾದಂಥ ಕೃಷ್ಣ ದೊಣ್ಣೆಗರವರಿಗೆ ನಮ್ಮ ನಿಮ್ಮೆಲ್ಲ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ನಮ್ಮ ಜಿಲ್ಲಾ ಪಂಚಾಯತ್ ಶಿಕ್ಷಣ ಮತ್ತು ಆರೋಗ್ಯ ಸ್ಥಾಯಿ ಸಮಿತಿ ಅಧ್ಯಕ್ಷರು ಬಹಳ ಯುವ ಉತ್ಸಾಹಿಗಳು, ನಮ್ಮ ಕಾರ್ಯಕ್ರಮಕ್ಕೆ ಸಂಪೂರ್ಣ ಸಹಕಾರ ನೀಡಿದಂತಹ ನಮ್ಮ ಜಿಲ್ಲಾ ಪಂಚಾಯತ್ ಸ್ಥಾಯಿ ಸಮಿತಿ ಅಧ್ಯಕ್ಷರಾದಂಥ ಶ್ರೀಯುತ ರತ್ನಾಕರ್ ನಾಯ್ಕರವರಿಗೆ ನಮ್ಮ ನಿಮ್ಮೆಲ್ಲ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ಧ್ವಜ ಹಸ್ತಾಂತರ ಮಾಡಿದಂಥ ನಿಕಟಪೂರ್ವ ಅಧ್ಯಕ್ಷರಾದಂಥ ಶ್ರೀ ದಯಾನಂದ ತೊಲ್ಕೆ ಅವರಿಗೆ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಹಾಗೆ ಪುಸ್ತಕ ಮಳಿಗೆಯನ್ನು ಉದ್ಘಾಟನೆ ಮಾಡಿದಂಥ ಶ್ರೀಯುತ ಗಜಾನನ ಪೈ ಅವರಿಗೂ ಕೂಡ ಅವರ ಅರ್ಧ ಸದಸ್ಯರವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ನಮ್ಮ ತಾಲೂಕು ಪಂಚಾಯತ್ ಅಧ್ಯಕ್ಷರಾದ ಶ್ರೀಮತಿ ವಿಜಯ ಭಟ್ಕರ್ ಅವರಿಗೂ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ತಾಲೂಕು ಪಂಚಾಯತ್ ಸದಸ್ಯರಾದಂಥ ಶ್ರೀಮತಿ ಅನಸೂಯ ಅಮೀರ್ ಅವರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಹಾಗೆ ನಮ್ಮ ಜಿಲ್ಲಾ ಪಂಚಾಯತ್ ಹಿಂದಿನ ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿದ್ದಂತಹ ಹೊನ್ನಪ್ಪ ನಾಯ್ಕರು, ನಮ್ಮ ಊರಿನ ಅಭಿಮಾನಿಗಳಾದಂತಹ ಹೊನ್ನಪ್ಪ ನಾಯ್ಕರವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ. ಹಾಗೆ ನಮ್ಮ ನೆರೆಯ ತಾಲೂಕು ಪಂಚಾಯತ್ ನಮ್ಮ ನೆರೆಯ ನೀರ್ಗಿ ಪಂಚಾಯತ್ ಅಧ್ಯಕ್ಷರಾದಂಥ ಕೃಷ್ಣಗೌಡ ಅವರಿಗೂ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ಈ ಶಾಲೆಯ ಮುಖ್ಯಾಧ್ಯಾಪಕರಾದಂತಹ ಶ್ರೀ ಶಾಂತಪ್ಪ ಅವರಿಗೂ ಕೂಡ ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ. ಹಾಗೆ ನಮ್ಮ ವಸಂತ್ ಕುಮಾರ್ ಅವರು ನಮ್ಮ ಊರಿನವರು ಪತ್ರಕರ್ತರು, ಅವರಿಗೂ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇವೆ. ಹಾಗೆ ಶ್ರೀ ಕೃಷ್ಣಾನ್ ಭಟ್ ಅವರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ಯಲ್ಲಾಪುರದ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದಂತಹ ಶ್ರೀ ವೇಣುಗೋಪಾಲ ಮಧುಣಿ ಅವರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಡೆಸಿಕೊಟ್ಟಂತಹ ಶ್ರೀಯುತ ಸುರೇಶ್ ನಾಯ್ಕ ಅವರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಹಾಗೆ ವೇದಿಕೆಯನ್ನು ಪರಿಚಯ ಮಾಡಿಕೊಟ್ಟಂತಹ ಚಿದಾನಂದ ಭಂಡಾರಿ ಅವರಿಗೂ ಹಾಗೂ ಪುಸ್ತಕ ಪರಿಚಯವನ್ನು ಮಾಡಿಕೊಟ್ಟಂತಹ ನಮ್ಮ ಸ್ನೇಹಿತರಾದಂತಹ ಶ್ರೀಯುತ ಎನ್ ಆರ್ ನಾಯ್ಕ ಅವರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ಉತ್ತಮವಾಗಿ ಸ್ವಾಗತ ನೃತ್ಯವನ್ನು ಮಾಡಿದಂತಹ ರೋಟರಿ ನಾದಶ್ರೀ ಕಲಾ ಕೇಂದ್ರದಂತಹ ನಯನ ಪ್ರಸನ್ನ ಪ್ರಭು ಕೂಡ ನಾವು ಧನ್ಯವಾದಗಳನ್ನು ಈ ವೇದಿಕೆ ಪರವಾಗಿ ಅರ್ಪಿಸ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ನಾಡಗೀತೆಯನ್ನು ನೃತ್ಯದೊಂದಿಗೆ ಪ್ರಸ್ತುತಪಡಿಸಿದಂತಹ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಉಪ್ಪಿನಪಟ್ಟಣ ವಿದ್ಯಾರ್ಥಿಗಳು ಹಾಗೂ ಶಿಕ್ಷಕರಿಗೂ ಕೂಡ ನಾವು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಹಾಗೂ ವೇದಿಕೆಯಲ್ಲಿರುವ ಎಲ್ಲರಿಗೂ ಅಭಿನಂದನೆಯನ್ನು ಸಲ್ಲಿಸ್ತಾ ಈ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಸಹಕರಿಸಿದಂತಹ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಒಳ್ಳೆಯ ಮನಸ್ಸುಗಳಿಂದ ಬಂದಂತಹ ಕನ್ನಡ ಸುಮನಸ್ಸುಗಳಿಗೆ ಇನ್ನೊಮ್ಮೆ ಪ್ರತ್ಯಕ್ಷ ಹಾಗೂ ಪರೋಕ್ಷ ಸಹಕರಿಸಿದ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತಾ ಇಲ್ಲಿಗೆ ವೇದಿಕೆ ಕಾರ್ಯಕ್ರಮಕ್ಕೆ ವಿರಾಮ ನೀಡ್ತಾ ಇದ್ದೇವೆ. ಧನ್ಯವಾದಗಳು.
ಎಲ್ಲರಿಗೂ ಧನ್ಯವಾದ ಸಮರ್ಪಣೆಯನ್ನು ಮಾಡಿರತಕ್ಕಂತಹ ಶ್ರೀಯುತ ಈಶ್ವರ್ ಭಟ್. ಹಾಗೆಯೇ ನಮ್ಮ ಮೆರವಣಿಗೆಗೆ ಉತ್ತಮ ಮೆರಗನ್ನು ನೀಡಿದಂತಹ, ಪೂರ್ಣಕುಂಭ ಸ್ವಾಗತದೊಂದಿಗೆ ಉತ್ತಮ ಮೆರಗನ್ನು ನೀಡಿದಂತಹ ಧರ್ಮಸ್ಥಳ ಸ್ವಸಹಾಯ ಸಂಘದ ಎಲ್ಲ ಸ್ತ್ರೀಯರಿಗೆ ಈ ಸಂದರ್ಭದಲ್ಲಿ ನಾವು ಧನ್ಯವಾದಗಳನ್ನು ಅರ್ಪಿಸ್ತಾ ಕೊಡಬೇಕಾಗಿ ವಿನಂತಿಸ್ತಾ ಇದ್ದೇವೆ. ಈ ಒಂದು ಸ್ಮರಣಿಕೆಯನ್ನ ಶ್ರೀಯುತ ದಿನೇಶ್ ಶಾನ್ಭಾಗ್ ಅವರು ನೀಡಬೇಕಾಗಿ ವಿನಂತಿಸ್ತಾ ಇದ್ದೇವೆ. ಧರ್ಮಸ್ಥಳ ಸ್ವಸಹಾಯ ಸಂಘದ ಸೇವಾನಿರತರು ದಯವಿಟ್ಟು ವೇದಿಕೆಗೆ ಬಂದು ಸ್ಮರಣಿಕೆಯನ್ನ ಪಡೆದುಕೊಳ್ಳಬೇಕು. ಇದೀಗ ಸಾಂಸ್ಕೃತಿಕ ಕಾರ್ಯಕ್ರಮ ವೇದಿಕೆಯಲ್ಲಿ ಅನಾವರಣಗೊಳ್ಳಲಿದೆ. ಮೊಟ್ಟ ಮೊದಲನೇದಾಗಿ ಕನ್ನಡ ಹೆಣ್ಣು ಮಕ್ಕಳ ಶಾಲೆ ಹೆಗಡೆ ಇವರಿಂದ ಕನ್ನಡ ಡಿಮಡಿಮುವ ನೃತ್ಯ. ಸಂಘಟಕರು ವೇದಿಕೆಯನ್ನ ತೆರವುಗೊಳಿಸಿಕೊಡಬೇಕಾಗಿ ವಿನಂತಿಸಿಕೊಳ್ತಾ ಈ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮದ ನಿರೂಪಣೆಯನ್ನು ಶ್ರೀಯುತ HD ತಳವಳ್ಳಿಯವರು ನಡೆಸಿಕೊಳ್ಳಲಿದ್ದಾರೆ. ಅವರಿಗೆ ಹಸ್ತಾಂತರಿಸ್ತಾ ವೇದಿಕೆ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೇವೆ.
ಇವತ್ತು ಬಿಡುಗಡೆಯಾದಂತಹ ರಾಗಕೋಶ ಪುಸ್ತಕವನ್ನ ಹೊರಗಡೆ ಸುರಭಿ ಬುಕ್ ಸೆಂಟರ್ನಲ್ಲಿ ಇಡಲಾಗಿದೆ. ವಿಶೇಷ ರಿಯಾಯಿತಿ ಕೂಡ ಇದೆ. ಇಷ್ಟಪಟ್ಟವರು ಕೊಂಡುಕೊಳ್ಳಬಹುದು.
ದಯವಿಟ್ಟು ಧರ್ಮಸ್ಥಳ ಸ್ವಸಹಾಯ ಸಂಘದ ಸೇವಾನಿರತರು ವೇದಿಕೆಗೆ ಬಂದು ಸ್ಮರಣಿಕೆಯನ್ನು ಪಡೆದುಕೊಳ್ಳಬೇಕು. ಹಾಗೆಯೇ ಪೂರ್ಣಕುಂಭ ಸ್ವಾಗತಕ್ಕೆ ತಂದಿರತಕ್ಕಂತಹ ಕಲಶವನ್ನ ಸಂಬಂಧಪಟ್ಟಂತಹ ಮಹಿಳೆಯರು ಅದನ್ನ ಒಯ್ಯಬಹುದಾಗಿ ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ಸ್ವಸಹಾಯ ಸಂಘದ ಪರವಾಗಿ ಯಾರಾದರೂ ಇದ್ದಲ್ಲಿ ದಯವಿಟ್ಟು ಸ್ಮರಣಿಕೆಯನ್ನ ಪಡೆದುಕೊಳ್ಳಬೇಕು. ನಿಮ್ಮ ಸೇವೆಯನ್ನ ಸದಾ ಸ್ಮರಿಸಿಕೊಳ್ತಾ ತಮಗೆ ಒಂದು ಸ್ಮರಣಿಕೆಯನ್ನ ನೀಡಿ ಗೌರವಿಸ್ತಾ ಇದ್ದೇವೆ. ಉತ್ತಮ ಮಹಾದ್ವಾರವನ್ನು ಕೂಡ ನಿರ್ಮಿಸಿಕೊಡುವಲ್ಲಿ ನಿಮ್ಮ ಸಹಕಾರವನ್ನ ನಾವು ಸ್ಮರಿಸ್ತಾ ಇದ್ದೇವೆ. ಹಾಗೆ ಇದೇ ಸಂದರ್ಭದಲ್ಲಿ ಒಂದು ಬ್ಯಾಟರಿ ಹಾಗೂ ಒಂದು ಪರ್ಸು ನಮಗೆ ಸಿಕ್ಕಿದೆ. ಯಾರು ಅದನ್ನ ಕಳ್ಕೊಂಡಿದ್ದೀರಿ, ನಮ್ಮ ಈ ಒಂದು ನಿರೂಪಣಾ ಕೌಂಟರ್ ಹತ್ರ ಬಂದು ಅದನ್ನ ಪಡೆದುಕೊಳ್ಳಬೇಕಾಗಿ ವಿನಂತಿಸ್ತಾ ಇದ್ದೇವೆ. ಒಂದು ಗುಲಾಬಿ ಬಣ್ಣದ ಚೀಲದಲ್ಲಿ ಒಂದು ಬ್ಯಾಟರಿ ಹಾಗೂ ಸಣ್ಣ ಪರ್ಸು ಇದೆ. ಯಾರದನ್ನ ಕಳ್ಕೊಂಡಿದ್ರು ದಯವಿಟ್ಟು ಬಂದು ಅದನ್ನ ಪಡೆದುಕೊಳ್ಬೇಕು.
ಈ ಒಂದು ಸಮ್ಮೇಳನದಲ್ಲಿ ಅನೇಕ ವೈವಿಧ್ಯತೆಯನ್ನು ನಾವು ಕಾಣಲಿಕ್ಕೆ ಸಿಗ್ತದೆ. ಮುಖ್ಯವಾಗಿ ಜಲಸೇವೆಯನ್ನು ಮಾಡ್ತಾ ಇರುವಂತಹ ಸುಬ್ರಾಯ್ ಮಂಜಾನಾಯ್ಕ್ ಮಂಚಿಕೇರಿಯವರು ಆಯಾಸಕ್ಕಾಗಿ ವಿಶ್ರಾಂತಿ, ಬಾಯಾರಿಕೆಗಾಗಿ ನೀರು, ನೀರಿಗಾಗಿ ನಾನು ಅಂತ ಹೇಳಿ ರಾಜ್ಯದಾದ್ಯಂತ ಎಲ್ಲೇ ಕಾರ್ಯಕ್ರಮ ಇದ್ರೂ ಕೂಡ ನೀರಿನ ಒಂದು ಸೇವೆಯನ್ನ ಮಾಡ್ತಾ ಇದ್ದಾರೆ. ಅವರ ಕೌಂಟರ್ ಅಲ್ಲಿ ಹಿಂದ್ಗಡೆ ಇದೆ. ನಿಜವಾಗ್ಲೂ ಕೂಡ ಇದು ಅತ್ಯಂತ ಅಭಿಮಾನದ ಹೆಮ್ಮೆಯ ಸಂಗತಿಯಾಗಿದೆ. ಅವರನ್ನು ನಾವು ಗುರುತಿಸ್ತಾ ಇದ್ದೇವೆ. ದಯವಿಟ್ಟು ಅವರು ವೇದಿಕೆಗೆ ಬಂದು ನಮ್ಮ ವರ್ಣೇಕರ್ ಅವರಿಂದ, ಕೃಷ್ಣ ವರ್ಣೇಕರ್ ಅವರಿಂದ ಒಂದು ಸ್ಮರಣಿಕೆಯನ್ನು ಪಡ್ಕೊಂಡು ಹೋಗ್ಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ಪರಿಸರ ಪ್ರೇಮಿಗಳಾಗಿ ಯಾವುದೇ ಕಾರ್ಯಕ್ರಮ ಇದ್ರೂ ಕೂಡ ನಿನ್ನೆ ದಿವಸ ಧರ್ಮಸ್ಥಳದಲ್ಲಿ ನಡೆದ ಕಾರ್ಯಕ್ರಮದಲ್ಲೂ ಕೂಡ ಉಚಿತವಾಗಿ ನೀರಿನ ಪೂರೈಕೆ ಮಾಡುವಂತ ಸೇವೆಯನ್ನು ಇವರು ಮಾಡಿ.
ಧರ್ಮಸ್ಥಳ ಸಂಘದ ಶ್ರೀಯುತ ಮಾರುತಿ ನಾಯ್ಕರವರು ದಯವಿಟ್ಟು ವೇದಿಕೆ ಬರಬೇಕು. ಮಾರುತಿ ನಾಯ್ಕ್.
ಆರಂಭದಲ್ಲಿ 7ನೇ ತಾಲೂಕು ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಆಗಮಿಸಿರುವ ಅಕ್ಷರ ಪ್ರೇಮಿಗಳಿಗೆ ಸಭಾಜನಾರ್ದನರಿಗೆ ಹಾರ್ದಿಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನು ಸಲ್ಲಿಸಿ, ವರಕವಿ ಬೇಂದ್ರೆಯವರ ಹೇಳುವ ಹಾಗೆ ಪಂಪನ ಚಂಪದಿ ಶರಣರ ವಚನದಿ ದಾಸರ ಪದ್ಯದಿ ಬೆಳೆದಿಹ ಕನ್ನಡ ನಾಡು ಎನ್ನುವ ಹಾಗೆ ನುಡಿಯೊಂದಿಗೆ ಕನ್ನಡ ಡಿಂಡಿಮ ಕಾರ್ಯಕ್ರಮವನ್ನು ಆರಂಭಿಸುತ್ತಲಿದ್ದೇವೆ. ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಎಲ್ಲ ಕವಿವರ್ಯರಿಗೆ ಅವಕಾಶ ಸಿಗುವುದಿಲ್ಲ. ಹಾಗಾಗಿ ಪ್ರಾದೇಶಿಕವಾಗಿರ್ತಕ್ಕಂಥ ಸ್ಥಾನಿಕ ಕಲೆಗಳಿಗೆ ಅಭಿವೃದ್ಧಿ ಸಿಗಲಿ ಎನ್ನುವ ಕಾರಣಕ್ಕೆ ತಾಲೂಕು ಕನ್ನಡ ಸಾಹಿತ್ಯ ಸಮ್ಮೇಳನ ಮತ್ತು ಅಕ್ಷರಕಲಾ ಸಂಘ ಇದನ್ನು ಉದ್ದೇಶಿಸಿಕೊಂಡು ಆರಂಭಿಸಿದೆ. ಹಾಗಾಗಿ ಮೊಟ್ಟ ಮೊದಲನೆಯದಾಗಿ ಇಲ್ಲಿ ಕವಿ ಹೇಳುವ ಹಾಗೆ ರಮಣೀಯಾರ್ಥಕ ಪ್ರತಿಪಾದಕಂ ಕಾವ್ಯಂ ಎನ್ನುವ ಜಗನ್ನಾಥ ಕವಿ ಹೇಳಿದ ಹಾಗೆ ಭರತ ಕವಿ ಅದನ್ನ ನಾಟ್ಯಶಾಸ್ತ್ರದ ಮೂಲಕ ಸಂಗೀತವನ್ನು ಜೋಡಿಸ್ತಾನೆ. ಹಾಗೆ ಕವಿ ಕಾವ್ಯದ ಮೂಲಕ ಸಂಗೀತದೊಂದಿಗೆ ಇವತ್ತಿನ ಕಾರ್ಯಕ್ರಮ ಆರಂಭವಾಗುತ್ತದೆ. ಮೊಟ್ಟ ಮೊದಲನೆಯದಾಗಿ ಹೆಣ್ಣು ಮಕ್ಕಳ ಶಾಲೆ ಹೆಗಡೆ ಕನ್ನಡ ನಾಡಿನ ನೃತ್ಯವನ್ನ 50 ಜನ ವಿದ್ಯಾರ್ಥಿಗಳಿಂದ ಆರಂಭಗೊಳ್ಳಲಿದೆ. ಈಗ ಅವರಿಗಾಗಿ ವೇದಿಕೆ, ವಿದ್ಯಾರ್ಥಿಗಳು ದಯಮಾಡಿ ವೇದಿಕೆಗೆ ಬರಬೇಕಾಗಿ ವಿನಂತಿ. ಹೆಣ್ಣು ಮಕ್ಕಳ ಶಾಲೆ ಹೆಗಡೆ.